ಯುಗಳಗೀತೆ ಭಾಗ ಐವತ್ತು. ಅವಳ ಮಾತುಗಳನ್ನು ಕೇಳಿ ಕಲ್ಲಿನಂತೆ ನಿಂತುಬಿಟ್ಟವನ ಎದೆಯಲ್ಲಿ ಕೋಲಾಹಲವೇ ಎದ್ದಿತ್ತು. ಆ ಪ್ರಶ್ನೆಗೆ ಅವನಲ್ಲಿ ಉತ್ತರವಿರಲಿಲ್ಲ. ಒಡಲು ಹಿಂಡಿದಷ್ಟು ನೋವಾಗಿತ್ತು. ಹಳೆಯದನ್ನೆಲ್ಲ ಮರೆತು ಹೊಸ ಬದುಕು ಕಟ್ಟಿಕೊಳ್ಳೋಣ ಎಂದು ಹೇಳಿದಷ್ಟು ಸುಲಭವಾಗಿರಲಿಲ್ಲ ಅವಳ ಮನಸ್ಸಿನ ಕಹಿಯನ್ನು ಅಳಿಸಿ ಅಲ್ಲಿ ಖುಷಿ ತುಂಬುವುದು. ಅವಳ ಅದೊಂದು ಪ್ರಶ್ನೆಗೆ ಅದೆಷ್ಟು ಒದ್ದಾಡಿ ಹೋಯಿತೋ ಅವನ ಹೃದಯ. ಉಸಿರೆಳೆದುಕೊಳ್ಳುವುದಕ್ಕೂ ಕಷ್ಟವಾಗಿಬಿಟ್ಟಿತ್ತು. ಕಣ್ತುಂಬಿಕೊಂಡು ಮೂಕನಂತೆ ನಿಂತುಬಿಟ್ಟಿದ್ದ ಪ್ರಖ್ಯಾತ್. ಹೇಳು ಪ್ರಖ್ಯಾತ್, ಮಾತಾಡು, ಆಗೇನು ಮಾಡುತ್ತಿದ್ದೆ ನೀನು? ನನ್ನ ಮಗುವಿಗೆ ಅಕ್ರಮ ಸಂಬಂಧದಿಂದ ಹುಟ್ಟಿದ ಕೆಟ್ಟ ರಕ್ತ ಎಂದುಬಿಡುತ್ತಿದ್ದೆ ಅಲ್ವಾ? ಮುಂದೆ ಕೇಳಿಸಿಕೊಳ್ಳಲಾಗಲಿಲ್ಲ ಪ್ರಖ್ಯಾತ್ಗೆ. ವಿಚಿತ್ರ ವೇದನೆಯಿಂದ ಬಳಸಿ ಹೋದನು ಹುಡುಗ. ಆಶಿ ಪ್ಲೀಸ್ ಸ್ಟಾಪ್, ಸಾಕು, ಇನ್ನೇನೂ ಹೇಳಬೇಡ ಎಂದವನೇ ಅವಳೆದುರು ನಿಲ್ಲಲಾಗದೆ ಭಾರವಾದ ಹೆಜ್ಜೆಗಳನ್ನೆಳೆದುಕೊಂಡು ಹೊರ ನಡೆದುಬಿಟ್ಟ. ಹಾಸಿಗೆಯ ಮೇಲೆ ಕುಸಿದು ಕೂತಳು ಆಶಿ. ಕಣ್ಣಿನಿಂದ ಒಂದರ ಮೇಲೊಂದು ಹನಿಗಳು ಜಾರುತ್ತಿದ್ದವು. ಇತ್ತ ತನ್ನ ಪ್ರೈವೇಟ್ ಜಿಮ್ಗೆ ನುಗ್ಗಿದವನು ಟ್ರೆಡ್ಮಿಲ್ ಮೇಲೆ ಓಡುತ್ತಾ ತನ್ನನ್ನು ತಾನೇ ದಂಡಿಸಿಕೊಳ್ಳತೊಡಗಿದ. ಅವಳ ಮಾತುಗಳು ಪದೇ ಪದೇ ನೆನಪಾಗಿ ಮನಸ್ಸನ್ನು ಇರಿಯುತ್ತಿದ್ದವು. ನೋವುಭರಿತ ಉದ್ವೇಗದಿಂದ ದೇಹದ ಶಕ್ತಿಯೂ ಕ್ಷಯಿಸತೊಡಗಿತ್ತು. ಹಣೆಯಿಂದ ಬೆವರು ಕಿತ್ತರಿಯುತ್ತಿದ್ದರೂ ಅದರ ಪರಿವೆಯೇ ಇಲ್ಲದೆ ತನ್ನನ್ನು ತಾನೇ ಶಿಕ್ಷಿಸಿಕೊಳ್ಳುತ್ತಿದ್ದ. ಏನು ಮಾಡಲಿ ಆಶಿ, ನನ್ನಿಂದ ದೊಡ್ಡ ತಪ್ಪಾಗಿದೆ. ಅದನ್ನು ಸರಿಪಡಿಸಲಾಗುವುದಿಲ್ಲ. ನಿನ್ನಿಂದ ದೂರಾಗುವ ಶಿಕ್ಷೆಯನ್ನೂ ನನ್ನಿಂದ ಅನುಭವಿಸಲಾಗುವುದಿಲ್ಲ. ನಿನ್ನ ಮತ್ತೆ ಪಾಪುವನ್ನ ಬಿಟ್ಟಿರುವುದಕ್ಕೆ ನನ್ನಿಂದಾಗುವುದಿಲ್ಲ. ನನಗೆ ಶಿಕ್ಷೆ ಕೊಡಲೇಬೇಕೆಂದಿದ್ದರೆ ನನ್ನನ್ನು ಕೊಂದುಬಿಡು ಆಶಿ, ಅಥವಾ ನಾನೇ ಸತ್ತು ಹೋಗುತ್ತೇನೆ. ಅವನ ಬೆವರಿನೊಂದಿಗೆ ಕಣ್ಣೀರೂ ಬೆರೆತುಕೊಂಡಿತ್ತು. ಟ್ರೆಡ್ಮಿಲ್ ವೇಗ ಹೆಚ್ಚಾಗುತ್ತಿದ್ದಂತೆ ಸಂಭಾಳಿಸಿಕೊಳ್ಳಲಾಗದೆ ಕೆಳಗೆ ಬಿದ್ದುಬಿಟ್ಟನು. ತಲೆಗೆ ಪೆಟ್ಟಾಗಿ ರಕ್ತ ಒಸರಿತು. ಆದರೂ ಕಣ್ಣಿನಿಂದ ನೀರುಕ್ಕುತ್ತಲೇ ಇತ್ತು. ಇತ್ತ ಆಶಿಗೆ ಮಧ್ಯರಾತ್ರಿಯಾದರೂ ನಿದ್ದೆ ಹತ್ತಲಿಲ್ಲ. ಮಗುವಿನ ತಲೆ ನೇವರಿಸುತ್ತಾ ಮಲಗಿದ್ದವಳ ಕಣ್ಣಿನಿಂದ ನೀರು ಜಿನುಗುತ್ತಿತ್ತು. ಹಳೆಯ ಘಟನೆಗಳನ್ನು ಮರೆಯಬೇಕೆಂದು ಅದೆಷ್ಟೇ ಪ್ರಯತ್ನಿಸಿದರೂ ಅವಳಿಂದಾಗುತ್ತಿಲ್ಲ. ಅವನ ಮುಂದೆ ಹಳೆಯದನ್ನು ಕೆದಕಬಾರದೆಂದುಕೊಂಡರೂ ಅವನ ಮುಖ ನೋಡಿದಾಗಲೆಲ್ಲ ಅವನಂದ ಮಾತುಗಳೇ ನೆನಪಾಗುತ್ತಿದ್ದವು. ಮಲಗಿದ್ದವಳು ಸೋಫಾದ ಕಡೆಗೊಮ್ಮೆ ತಿರುಗಿ ನೋಡಿದಳು. ಅಲ್ಲವನ ಸುಳಿವಿರಲಿಲ್ಲ. ತಕ್ಷಣ ಎದ್ದು ಕೂತಳು ಆಶಿ. ಆಗಲೇ ನೊಂದುಕೊಂಡು ಹೊರಹೋದವನು ಇನ್ನೂ ಬಂದಿಲ್ಲವೆಂದು ಅವಳಿಗೆ ತಿಳಿದದ್ದು. ಮನಸ್ಸು ತಡೆಯದೆ ಎದ್ದು ಹೊರಬಂದಳು. ಮೊದಲು ಟೆರೇಸ್ ಮೇಲೆ ಬಂದು ನೋಡಿದಳು. ಅಲ್ಲಿ ಅವನಿರಲಿಲ್ಲ. ಈ ಕತ್ತಲಲ್ಲಿ ಎಲ್ಲಿಗೆ ಹೋದನೋ ಎಂದು ತುಸು ಆತಂಕಗೊಂಡಳು. ನಂತರ ಅದೇನನ್ನೋ ನೆನಪಿಸಿಕೊಂಡು ಜಿಮ್ನತ್ತ ನಡೆದಳು. ಅವಳ ಊಹೆ ನಿಜವಾಗಿತ್ತು. ನಿತ್ರಾಣನಾಗಿ ಕೆಳಗೆ ಬಿದ್ದುಬಿಟ್ಟಿದ್ದ ಪ್ರಖ್ಯಾತ್. ಹಣೆಯಿಂದ ರಕ್ತ ಸೋರುತ್ತಿತ್ತು. ನನ್ನ ಮಾತಿನಿಂದ ನೊಂದು ತನ್ನನ್ನು ತಾನೇ ದಂಡಿಸಿಕೊಂಡಿದ್ದಾನೆಂದು ಅವಳಿಗರ್ಥವಾಗಿತ್ತು. ಪ್ರಖ್ಯಾತ್! ಗಾಬರಿಯಿಂದ ಕೂಗುತ್ತಾ ಅವನ ಹತ್ತಿರ ಬಂದಳು. ಆದರೆ ತನ್ನನ್ನು ಮುಟ್ಟದಂತೆ ಕೈಯೆತ್ತಿ ತಡೆದು ಬಿಟ್ಟನು ಪ್ರಖ್ಯಾತ್. ಬೇಡ ಆಶಿ, ಪ್ಲೀಸ್ ನನ್ನಿಂದ ದೂರವೇ ಇದ್ದುಬಿಡು. ನನ್ನಿಂದ ತಪ್ಪಾಗಿದೆ. ಆದರೆ ಯಾವ ಶಿಕ್ಷೆ ಕೊಟ್ಟುಕೊಳ್ಳಬೇಕೆಂದು ತಿಳಿಯುತ್ತಿಲ್ಲ ಆಶಿ. ಇನ್ಮುಂದೆ ನಿನ್ನನ್ನು ಯಾವ ವಿಷಯಕ್ಕೂ ನಾನು ಒತ್ತಾಯ ಮಾಡುವುದಿಲ್ಲ. ಆದರೆ ನೀನು ಮತ್ತೆ ಮಗು ನನ್ನ ಕಣ್ಣೆದುರಿದ್ದರೆ ಸಾಕು ಆಶಿ. ಬೇರೇನೂ ಬೇಡ ನನಗೆ ಎಂದು ಕಣ್ಣೊರೆಸಿಕೊಳ್ಳುತ್ತಾ ಪ್ರಯಾಸದಿಂದ ಎದ್ದು ನಿಂತನು. ಅವಳಿಗೆ ಕರುಳು ಕಿವುಚಿದಂತಾಯಿತು. ತಾನೇ ಅತಿಯಾಗಿ ಮಾತನಾಡಿಬಿಟ್ಟೆನೇನೋ ಎನ್ನಿಸಿತು. ಆದರೆ ಈ ಬಾರಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅವಳಿಂದ ದೂರವೇ ಇದ್ದುಬಿಡಬೇಕೆಂದು ನಿರ್ಧರಿಸಿದ್ದ ಪ್ರಖ್ಯಾತ್.
ಮುಂಜಾನೆ ಎದ್ದಾಗಲೂ ಒಂದು ತೆರನಾದ ಆಲಸ್ಯ ಮಥುರಾಳಿಗೆ. ಮಗುವಿನ ವಿಷಯದಲ್ಲಿ ಗೊಂದಲಕ್ಕೆ ಬಿದ್ದವಳಿಗೆ ಏನು ಮಾಡಬೇಕೆಂದು ತೋಚದಾಗಿತ್ತು. ನಿನ್ನೆ ಅವನಾಡಿದ್ದ ಮಾತುಗಳಿಂದ ನೋವಾಗಿತ್ತಾದರೂ ಅವನ ಬಗ್ಗೆ ಕೋಪವಿಲ್ಲ ಅವಳಿಗೆ. ಅವನ ಯೋಚನೆಯಲ್ಲಿ ತಪ್ಪಿರಲಿಲ್ಲವಲ್ಲ. ಒಂದೆರಡು ದಿನದ ನಂತರ ಮನಸ್ಸು ತಹಬದಿಗೆ ಬಂದ ಮೇಲೆ ಅವನೊಂದಿಗೆ ಸತ್ಯ ಹೇಳೋಣವೆಂದು ನಿರ್ಧರಿಸಿದಳು. ಆದರೆ ನಿನ್ನೆಯಿಂದ ಅವಳ ವಿಚಿತ್ರ ವರ್ತನೆಯನ್ನು ಗಮನಿಸುತ್ತಲೇ ಇದ್ದ ಪರೀಕ್ಷಿತ್. ಏನೋ ಸರಿಯಿಲ್ಲವೆಂಬ ಭಾಸ. ಬೆಳಿಗ್ಗೆ ಎದ್ದ ತಕ್ಷಣ ತನ್ನನ್ನಪ್ಪಿ ಗುಡ್ ಮಾರ್ನಿಂಗ್ ಹೇಳುತ್ತಿದ್ದವಳು ಇಂದು ಮೌನಿಯಾಗಿದ್ದಾಳೆ. ಮೊನ್ನೆ ನಾನು ರೇಗಿದ್ದಕ್ಕೆ ಬೇಸರಪಟ್ಟುಕೊಂಡಿರಬಹುದೆಂದು ಬಗೆದವನು ಮುನಿಸನ್ನು ಮುಂದುವರಿಸಲಾರ. ಕನ್ನಡಿಯ ಮುಂದೆ ನಿಂತು ಕಿವಿಯೋಲೆ ತೊಟ್ಟುಕೊಳ್ಳುತ್ತಿದ್ದವಳನ್ನು ಹಿಂದಿನಿಂದ ಅಪ್ಪಿ ಅವಳ ಭುಜದ ಮೇಲೆ ಗಲ್ಲವಿರಿಸಿದ. ಸಾರಿ, ನಿನ್ನೆ ನಿಮ್ಮ ಮೇಲೆ ರೇಗಿದ್ದಕ್ಕೆ ಎಂದನು. ಅವನ ಸಿಹಿ ಮಾತುಗಳನ್ನು ಕೇಳಿ ಅವಳ ಚಿಂತೆ ತುಸು ಮಾಸಿತು. ಅವನ ತುಂಬು ಕೂದಲಲ್ಲಿ ಕೈಯಾಡಿಸಿ ತಿಳಿನಗೆ ಸೂಸಿದಳು. ಏನಾದ್ರೂ ಮಾತಾಡಿ ಮಥುರಾ, ನಿನ್ನೆಯಿಂದ ಯಾಕೆ ಒಂಥರಾ ಇದ್ದೀರಾ? ಇನ್ನೂ ಆರೋಗ್ಯ ಸರಿಹೋಗಿಲ್ಲವಾ? ಕೇಳಿದವನಿಗೆ ಅವಳ ನಡೆಯ ಬಗ್ಗೆ ಕೊಂಚ ಆತಂಕ. ಸದಾ ಲವಲವಿಕೆಯಿಂದಿರುತ್ತಿದ್ದವಳು ಇಂದು ಬಹಳವೇ ಮಂಕಾಗಿದ್ದಳಲ್ಲ. ಹಾಗೇನೂ ಇಲ್ಲ ಕ್ಷಿತ್, ನಾನು ಹುಷಾರಾಗಿಯೇ ಇದ್ದೀನಿ. ನನಗೆ ಯಾವ ಬೇಸರವೂ ಇಲ್ಲ. I am perfectly all right. ಅವನತ್ತ ತಿರುಗಿ ಅವನ ಕೊರಳು ಬಳಸಿದವಳು ತುಸು ಗೆಲುವಾಗಿರುವಂತೆ ಹೇಳಿದ್ದಳು. ಅವಳ ಅರಳಿದ ಮೊಗವನ್ನು ಕಂಡು ಅವನಿಗೀಗ ಸಮಾಧಾನವಾಗಿತ್ತು. ಉಫ್, ನಿಮ್ಮ ನಗು ನೋಡಿ ಈಗ ರಿಲ್ಯಾಕ್ಸ್ ಆದೆ. ಹೌದು, ಇಷ್ಟು ಬೇಗ ಎದ್ದು ಎಲ್ಲಿಗೆ ರೆಡಿಯಾಗುತ್ತಿದ್ದೀರಾ? ಕೇಳಿದನು. ಅಸಲಿಗೆ ಅವಳು ಚೆಕಪ್ಗೆ ಹೊರಟಿದ್ದಳು. ತನ್ನ ಒಡಲಲ್ಲಿರುವ ಕಂದ ಕ್ಷೇಮವಾಗಿದೆಯೇ ಎಂದು ತಿಳಿದುಕೊಳ್ಳಬೇಕಿತ್ತು. ಅವನಿಗೆ ಹೇಳುವವರೆಗೂ ಕಾಯುತ್ತಾ ಕೂರಲಾಗುವುದಿಲ್ಲ. ನನ್ನ ಫ್ರೆಂಡ್ ಮೀಟ್ ಮಾಡಬೇಕಿತ್ತು, ನನ್ನ ಸ್ಕೂಲ್ ಫ್ರೆಂಡ್ ಎಂದು ತೋಚಿದ ಸುಳ್ಳು ಹೇಳಿ ತಪ್ಪಿಸಿಕೊಂಡಳು ಮಥುರಾ. ಅವನು ಹೆಚ್ಚೇನೂ ಪ್ರಶ್ನಿಸಲಿಲ್ಲ. ಅವಳಿಗೆ ಯಾವುದೇ ವಿಷಯದಲ್ಲಾದರೂ ಪೂರ್ತಿ ಸ್ವಾತಂತ್ರ್ಯ ಕೊಡುತ್ತಾನವನು. ಅನವಶ್ಯಕ ನಿರ್ಬಂಧಗಳನ್ನು ಹೇರುವುದಿಲ್ಲ. ಹೌದಾ, ಸರಿ, ಐದು ನಿಮಿಷ ಟೈಮ್ ಕೊಡಿ, ನಾನು ರೆಡಿಯಾಗಿಬಿಡುತ್ತೇನೆ, ನಿಮ್ಮನ್ನು ಡ್ರಾಪ್ ಮಾಡುತ್ತೇನೆ. ಎಂದು ತಯಾರಾಗಲು ಅವಸರಿಸಿದವನ ಕೈ ಹಿಡಿದು ತಡೆದಳು. ಅದೆಲ್ಲ ಏನೂ ಬೇಡ. ನಿಮಗೆ ಆಫೀಸಿಗೆ ತಡವಾಗುವುದಿಲ್ಲವಾ? ನಿಮಗ್ಯಾಕೆ ತೊಂದರೆ, ನಾನೇ ಹೋಗುತ್ತೇನೆ. ಬಾಯ್ ಕ್ಷಿತ್, ನೀವು ಬೇಗ ರೆಡಿಯಾಗಿ ಆಫೀಸಿಗೆ ಹೋಗಿ ಎಂದು ನಗುತ್ತಲೇ ಕೈ ಬೀಸಿ ಬ್ಯಾಗ್ ಎತ್ತಿಕೊಂಡು ಹೊರನಡೆದಳು. ಅವಳು ಹೋದತ್ತಲೇ ನೋಡುತ್ತಾ ನಿಂತ ಪರೀಕ್ಷಿತ್ಗೆ ಸಣ್ಣ ಅನುಮಾನ ಕಾಡಿದರೂ ಆಳವಾಗಿ ತೆಗೆದುಕೊಳ್ಳದೆ ಸ್ನಾನಕ್ಕೆ ನಡೆದನು. ಮೊದಲ ಗರ್ಭ, ಯಾರಿಗೂ ವಿಷಯ ತಿಳಿಸಿಲ್ಲ. ಅದೇಕೋ ಸಣ್ಣ ಭಯ ಹುಡುಗಿಗೆ. ಡಾಕ್ಟರ್ ಅವಳನ್ನು ಪರೀಕ್ಷಿಸುತ್ತಿದ್ದರೆ ಅವಳ ಕೈಗಳು ಮೆಲ್ಲಗೆ ನಡುಗುತ್ತಿದ್ದವು. ಎದೆಬಡಿತ ವೇಗವಾಗಿತ್ತು. ಅದು ಡಾಕ್ಟರ್ ಗಮನಕ್ಕೂ ಬಂದಿತ್ತು. ರಿಲ್ಯಾಕ್ಸ್, ಆರಾಮವಾಗಿ ಉಸಿರಾಡಿ ಎಂದರು. ಕೆಲ ಕ್ಷಣಗಳು ಕಣ್ಮುಚ್ಚಿ ತನ್ನ ಯೋಚನೆಗಳನ್ನೆಲ್ಲ ಬದಿಗೊತ್ತಿ ತನ್ನನ್ನು ತಾನು ಸಂಭಾಳಿಸಿಕೊಂಡಳು ಮಥುರಾ. ಅವಳನ್ನು ಪೂರ್ತಿಯಾಗಿ ಪರೀಕ್ಷಿಸಿದ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೆದುಕೊಡುತ್ತಾ, ಗಾಬರಿಯಾಗುವಂಥದ್ದೇನೂ ಇಲ್ಲ. ನಿಮ್ಮ ಮಗು ಆರೋಗ್ಯವಾಗಿದೆ. ನಿಮಗೆ ಸ್ವಲ್ಪ ಲೋ ಬಿಪಿ ಆಗಿದೆ. ಆದರೆ ಅಂತಹ ಗಂಭೀರ ಸಮಸ್ಯೆ ಏನೂ ಇಲ್ಲ.
ನಾನು ಕೊಡುವ ಪ್ರಿಸ್ಕ್ರಿಪ್ಷನ್ ತಪ್ಪದೆ ಫಾಲೋ ಮಾಡಿ, ಸರಿ ಹೋಗುತ್ತೆ. ನಿಮ್ಮ ಮುಖದಲ್ಲಿರುವ ಟೆನ್ಷನ್ ನೋಡಿದರೆ ಇನ್ನೂ ನಿಮ್ಮ ಹಸ್ಬೆಂಡ್ಗೆ ವಿಷಯ ತಿಳಿಸಿಲ್ಲ ಅಂತ ಕಾಣುತ್ತೆ ಅಲ್ವಾ ಎಂದರು. ಅವರು ಅಷ್ಟು ನಿಖರವಾಗಿ ಊಹಿಸಿದ್ದನ್ನು ಕಂಡು ಆಶ್ಚರ್ಯದಿಂದ ಅವರನ್ನೇ ದಿಟ್ಟಿಸಿದಳು ಮಥುರಾ. ಅವಳ ಆ ನೋಟದಿಂದಲೇ ಅವರ ಅನುಮಾನ ಖಾತ್ರಿಯಾಗಿತ್ತು. ಓಕೆ, ಅರ್ಥ ಆಯಿತು, ಬೇಗ ಅವರಿಗೆ ವಿಷಯ ಹೇಳಿ, ಮುಂದಿನ ಬಾರಿ ಚೆಕಪ್ಗೆ ಬರುವಾಗ ಅವರ ಜೊತೆಗೇ ಬನ್ನಿ ಎಂದು ನಕ್ಕು ಹೇಳಿದರು. ಅವಳು ಮುದ್ದಾಗಿ ತಲೆಯಾಡಿಸಿದಳು. ಸರಿ, take care of yourself. ಸಾಧ್ಯವಾದಷ್ಟು ರೆಸ್ಟ್ ಮಾಡಿ. ವಿನಾಕಾರಣ ಟೆನ್ಷನ್ ಮಾಡಿಕೊಳ್ಳಬೇಡಿ. ಬೇಬಿ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತೆ. ಹಾಗೇ ತಿಂಗಳಿಗೊಮ್ಮೆ ಮರೆಯದೆ ಚೆಕಪ್ಗೆ ಬನ್ನಿ ಎಂದು ಒಂದಷ್ಟು ಔಷಧಗಳನ್ನು ಬರೆದುಕೊಟ್ಟರು. ಕ್ರಮೇಣ ಅವಳ ಚಿಂತೆ ಕರಗಿ ತನ್ನ ಕಂದನ ಆಗಮನದ ಖುಷಿ ಅವಳ ಮನವನ್ನು ಮತ್ತೆ ಹಸಿರಾಗಿಸಿತ್ತು. ಹೌದು, ಅವರು ಸದ್ಯಕ್ಕೆ ಮಗು ಬೇಡ ಅಂದುಕೊಂಡಿರುವುದು ಸತ್ಯ. ಆದರೆ ನಾನು ತಾಯಿಯಾಗುತ್ತಿದ್ದೇನೆಂದು ತಿಳಿದರೆ ಖಂಡಿತ ಖುಷಿ ಪಡುತ್ತಾರೆ. ಎಷ್ಟೇ ಆದರೂ ಇದು ನಮ್ಮ ಮಗು, ನಮ್ಮ ಪ್ರೀತಿಯ ಕುಡಿ. ತನ್ನಲ್ಲೇ ನುಡಿದುಕೊಂಡು ಮನೆಗೆ ಹೋದ ತಕ್ಷಣ ಪರೀಕ್ಷಿತ್ಗೆ ನಿಜ ಹೇಳಲು ನಿರ್ಧರಿಸಿದಳು. ಆ ಆಸ್ಪತ್ರೆಯ ಎದುರಿದ್ದ ಫ್ರೂಟ್ ಸ್ಟಾಲ್ನಲ್ಲಿ ಹಣ್ಣುಗಳನ್ನು ಖರೀದಿಸುತ್ತಿದ್ದ ಮಹಿಮಾಳ ಕಣ್ಣಿಗೆ ಆಗಷ್ಟೇ ಖುಷಿಯಿಂದ ಒಡಲು ಸವರಿಕೊಳ್ಳುತ್ತಾ ಹೊರಬಂದ ಮಥುರಾ ಬಿದ್ದುಬಿಟ್ಟಿದ್ದಳು. ಅವಳ ನೋಟ ಚೂಪಾಯಿತು, ಬುದ್ಧಿ ಚುರುಕಾಯಿತು. ಮೆಟರ್ನಿಟಿ ಆಸ್ಪತ್ರೆಯಲ್ಲಿ ಇವಳೇನು ಮಾಡುತ್ತಿದ್ದಾಳೆ ಎಂದುಕೊಂಡು ಕ್ಷಣ ನಿಂತು ಯೋಚಿಸಿದವಳ ಮೈ ಕ್ರೋಧದಿಂದ ಬಿಸಿಯೇರಿತು. ಇಷ್ಟು ದಿನ ಗಂಡ ಹೆಂಡತಿಯ ಮಧ್ಯೆ ಬಿರುಕು ತಂದಿಡಲು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದಳು ಮಹಿಮಾ. ಈಗ ಸಮಯ ಒದಗಿ ಬಂದಿತ್ತು. ಅವಳನ್ನು ಕೂಗಬೇಕೆನ್ನುವಷ್ಟರಲ್ಲಿ ಸ್ಕೂಟಿ ಹತ್ತಿ ಹೊರಟುಬಿಟ್ಟಳು ಮಥುರಾ. ಒಮ್ಮೆ ಆಸ್ಪತ್ರೆಯ ಒಳಗೆ ಹೋಗಿ ಅವಳ ಬಗ್ಗೆ ವಿಚಾರಿಸಿಕೊಂಡು ಬಂದವಳಿಗೆ ಮಥುರಾ ತಾಯಿಯಾಗುತ್ತಿರುವ ವಿಷಯ ತಿಳಿದು ಹೋಯಿತು. ಮತ್ಸರದಿಂದ ಬೆಂದು ಹೋದಳು ಮಹಿಮಾ. ತಾನು ಪ್ರೀತಿಸಿದ್ದ ಹುಡುಗನ ಮಗುವಿಗೆ ನೀನು ತಾಯಿಯಾಗುತ್ತಿದ್ದೀಯಾ? ಅದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ನಿನ್ನ ಮಗು ಈ ಪ್ರಪಂಚವನ್ನು ನೋಡುವುದಿಲ್ಲ ಎಂದು ಮನದಲ್ಲೇ ಕಿಡಿಕಾರುತ್ತಾ ಇಷ್ಟು ದಿನ ಕಾಪಿಟ್ಟುಕೊಂಡಿದ್ದ ಯೋಜನೆಯನ್ನು ಕಾರ್ಯಗತಗೊಳಿಸಲು ಮುಂದಾಗಿದ್ದಳು ಮಹಿಮಾ. ಆಫೀಸಿಗೆ ಹೊರಡಲು ತಯಾರಾಗುತ್ತಿದ್ದ ಪರೀಕ್ಷಿತ್ ವಾಚ್ಗಾಗಿ ಹುಡುಕಾಡುತ್ತಿದ್ದನು. ಮಥುರಾ ಇದ್ದಿದ್ದರೆ ಅವನು ಸ್ನಾನ ಮಾಡಿ ಬರುವಷ್ಟರಲ್ಲಿ ಅವನೆಲ್ಲ ವಸ್ತುಗಳನ್ನು ಎತ್ತಿಡುತ್ತಿದ್ದಳು. ಅದೊಂದು ಮುಂಜಾನೆ ಅವಳಿಲ್ಲದ್ದಕ್ಕಾಗಿ ತಲೆ ಕೆಟ್ಟು ಹೋದಂತಾಗಿ ಯಾವ ವಸ್ತುವೂ ಅವನ ಕೈಗೆ ಸುಲಭಕ್ಕೆ ಸಿಗುತ್ತಿಲ್ಲ. ಛೇ, ಟೈಮ್ ಬೇರೆ ಆಗಿದೆ, ಎಲ್ಲಿ ಹೋಯಿತು ಈ ಹಾಳಾದ ವಾಚ್ ಎಂದು ಅವಸರದಲ್ಲಿ ರೂಮನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿಟ್ಟಿದ್ದ. ಡ್ರಾಯರ್ ತೆಗೆದು ನೋಡಿದ, ಅಲ್ಲೂ ಸಿಗಲಿಲ್ಲ. ಮತ್ತೆ ಗೊಣಗುತ್ತಾ ದಿಂಬು ಸರಿಸಿದವನಿಗೆ ಅಚ್ಚರಿಯೊಂದು ಕಾದಿತ್ತು. ಮಥುರಾಳ ಪ್ರೆಗ್ನೆನ್ಸಿ ಕಿಟ್. ಆಶಿ ವಿಷಯ ತಿಳಿಸಿದ್ದಳಾದರೂ ಈ ಮೂಲಕ ಮತ್ತೊಮ್ಮೆ ಖಾತ್ರಿಪಡಿಸಿಕೊಂಡಿದ್ದಳು ಮಥುರಾ. ಅದನ್ನು ಕೈಗೆತ್ತಿಕೊಂಡು ನೋಡಿದವನ ಎದೆಬಡಿತ ಖುಷಿಗೋ ಉದ್ವೇಗಕ್ಕೋ ಏರಿಳಿಯತೊಡಗಿತು. ಹೇಗೆ ಪ್ರತಿಕ್ರಿಯಿಸಬೇಕೆಂದು ತೋಚದೆ ಹಣೆಯ ಮೇಲೆ ಕೈಯೊತ್ತಿ ಸುಮ್ಮನೆ ನಿಂತುಬಿಟ್ಟನು. ಓ ಮೈ ಗಾಡ್, ಹಾಗಾದ್ರೆ ನಿನ್ನೆ ಅವಳು ಕೇಳಿದ್ದ ಪ್ರಶ್ನೆಗೆ ಕಾರಣ ಇದೇನಾ? ಶಿಟ್, ವಿಷಯ ತಿಳಿಯದೆ ಎಂತಹ ಕೆಲಸ ಮಾಡಿಬಿಟ್ಟೆ. ನಾನು ಇಷ್ಟು ಬೇಗ ಮಗು ಬೇಡ ಎಂದಿದ್ದಕ್ಕೆ ನಿನ್ನೆ ಎಲ್ಲ ಬೇಸರ ಮಾಡಿಕೊಂಡಿದ್ದಳು ಅಂತ ಕಾಣುತ್ತೆ. ನನಗೆ ತಿಳಿಯಲೇ ಇಲ್ಲ ಎಂದು ಅಲವತ್ತುಕೊಂಡನು ಕ್ಷಿತ್. ಅದರ ಹಿಂದೆಯೇ ಮತ್ತೊಂದು ಯೋಚನೆ ತಲೆಯಲ್ಲಿ ಸುಳಿಯಿತು. ನಾನು ಮಗು ಬೇಡ ಅಂದಿದ್ದಕ್ಕೆ ಅಬಾರ್ಷನ್ ಮಾಡಿಸಿಕೊಳ್ಳಲು ಹೋಗಿದ್ದಾಳಾ? ಅವನ ಕಲ್ಪನೆಯೇ ಅವನನ್ನು ನಡುಗಿಸಿತು. ತಕ್ಷಣ ಮೊಬೈಲ್ ಎತ್ತಿಕೊಂಡು ಅವನಿಗೆ ಫೋನಾಯಿಸಿದನು.
ಆದರೆ ಗಾಡಿ ಚಲಾಯಿಸುತ್ತಿದ್ದವಳು ಕರೆ ಎತ್ತಲಿಲ್ಲ. ಅವನ ಭಯ ಇನ್ನೂ ಹೆಚ್ಚಾಯಿತು. ಯಾಕೋ ಕೈಕಾಲುಗಳೇ ಆಡಲಿಲ್ಲ. ದಡದಡನೆ ಮೆಟ್ಟಿಲಿಳಿದು ಕೆಳಗೋಡಿ ಬಂದ. ಮನೆಯವರೆಲ್ಲ ತಿಂಡಿಗೆಂದು ಕುಳಿತಿದ್ದರು. ಅವನ ಗಾಬರಿಯನ್ನು ಕಂಡ ಕಲ್ಯಾಣಿ, ಏನಾಯಿತು ಕ್ಷಿತ್, ಯಾಕೆ ಗಾಬರಿಯಾಗಿದ್ದೀಯಾ ಎಂದರು. ಅಮ್ಮ, ಮಥುರಾ ಮಥುರಾ ಇನ್ನೂ ಬಂದಿಲ್ವಾ? ಕೇಳಿದವನ ಸ್ವರ ಸಣ್ಣದಾಗಿ ನಡುಗುತ್ತಿತ್ತು. ಅವನ ಆತಂಕಭರಿತ ದನಿ ಕೇಳಿ ಮಾವನಿಗೆ ತಿಂಡಿ ಬಡಿಸುತ್ತಿದ್ದ ಆಶಿಗೂ ಭಯವಾಗಿತ್ತು. ಬಂದಿಲ್ವಾ ಅಂತ ಕೇಳಿದರೆ ನನಗೇನೋ ಗೊತ್ತು, ಅಷ್ಟಕ್ಕೂ ಎಲ್ಲಿಗೆ ಹೋಗಿದ್ದಾಳೆ ಮಥುರಾ ಎಂದರು ಕಲ್ಯಾಣಿ. ಅಮ್ಮ, ಅವಳು ಈಗ ಪ್ರೆಗ್ನೆಂಟ್. ನಿನ್ನೆ ನನಗೆ ವಿಷಯ ಹೇಳಬೇಕು ಅಂದುಕೊಂಡು ಮಗು ಬಗ್ಗೆ ಕೇಳಿದ್ದಳು. ನನಗೆ ಗೊತ್ತಾಗದೆ ಸದ್ಯಕ್ಕೆ ಮಗು ಬೇಡ ಅಂದುಬಿಟ್ಟೆ. ಅದೇ ವಿಚಾರಕ್ಕೆ ನಿನ್ನೆಯೆಲ್ಲ ಸಪ್ಪಗಿದ್ದಳು. ಇವತ್ತು ಬೆಳಗ್ಗೆ ನನ್ನ ಫ್ರೆಂಡ್ ಮೀಟ್ ಮಾಡಿ ಬರುತ್ತೇನೆ ಅಂತ ಹೋಗಿದ್ದಾಳೆ ಅಮ್ಮ. ಆದರೆ ಅದು ನಿಜ ಅಲ್ಲ ಅನಿಸುತ್ತಿದೆ. ಅವಳು ತಾಯಿಯಾಗುತ್ತಿದ್ದಳು ಅಂತ ಅವಳ ಪ್ರೆಗ್ನೆನ್ಸಿ ಕಿಟ್ ನೋಡಿ ಈಗ ಗೊತ್ತಾಗಿದ್ದು ನನಗೆ. ಅವಳೇನಾದರೂ ಅಬಾರ್ಷನ್ ಮಾಡಿಸಿಕೊಳ್ಳಲು ಹೋಗಿರಬಹುದಾ ಅಂತ ಭಯ ಆಗ್ತಿದೆ. ಅವನ ಮಾತು ಕೇಳಿ ಮನೆಯವರಿಗೂ ಗಾಬರಿಯಾಗಿತ್ತು. ಒಡಲಲ್ಲಿ ಮಗು ಹೊತ್ತು ಹೇಳಲಾರದೆ ಬಿಡಲಾರದೆ ಒದ್ದಾಡುವ ಪರಿಸ್ಥಿತಿಯನ್ನು ತಾನೂ ದಾಟಿ ಬಂದಿದ್ದಳಲ್ಲ ಆಶಿ, ಅದೇ ಕಾರಣಕ್ಕೋ ಏನೋ ಪರೀಕ್ಷಿತ್ ಮೇಲೆ ಸಿಟ್ಟು ಬಂದಿತ್ತು ಅವಳಿಗೆ. ತನ್ನ ಗೆಳತಿ ನಿನ್ನೆಯೆಲ್ಲ ಈ ವಿಷಯಕ್ಕೆ ಅದೆಷ್ಟು ನೋವು ಪಟ್ಟಳೋ ಎಂಬ ಬೇಸರದಲ್ಲಿ ಅವನ ಮೇಲೆ ರೇಗಿದ್ದಳು. ಏನು ಮಗು ಬೇಡ ಅಂತ ಹೇಳಿದ್ರಾ? ಬುದ್ಧಿ ಇಲ್ವಾ ನಿಮಗೆ? ಅವಳು ಮೊದಲೇ ಸೂಕ್ಷ್ಮ. ನಿನ್ನೆ ನಿಮಗೆ ವಿಷಯ ಹೇಳಬೇಕು ಅಂತ ಎಷ್ಟು ಖುಷಿಯಿಂದ ಕಾದಿದ್ದಳು ಗೊತ್ತಾ? ನಿಮ್ಮ ಮಾತು ಕೇಳಿ ಅವಳ ಮನಸ್ಸಿಗೆ ಎಷ್ಟು ನೋವಾಗಿರಬಹುದು. ಹೌದು, ಆದರೆ ನಾನು ಅವಳನ್ನು ನೋಯಿಸಲು ಹಾಗೆ ಹೇಳಿದ್ದಲ್ಲ. ಅವಳನ್ನು ನಾನು ಪ್ರೀತಿಸುತ್ತೇನೆ, ಹಾಗೆ ನಮ್ಮ ಮಗುವನ್ನು ಸಹ ಪ್ರೀತಿಸುತ್ತೇನೆ. ಆದರೆ ಆದರೆ ಏನು? ಅವಳನ್ನು ಪ್ರೀತಿಸುವುದೇ ಆದರೆ ಮಗು ಬೇಡ ಅಂತ ಯಾಕೆ ಹೇಳಿದ್ರಿ? ಅವಳಿಗೆ ಯಾಕೆ ನೋವು ಕೊಟ್ರಿ? ನೀವು ನಿಜವಾಗಲೂ ಅವಳನ್ನು ಪ್ರೀತಿಸಿದ್ದೀರಾ? ಅವಳನ್ನು ನೀವು ಇಷ್ಟಪಟ್ಟು ಮದುವೆಯಾಗಿದ್ದಲ್ಲ. ಯಾವುದೋ ಪ್ರಾಜೆಕ್ಟ್ಗೆ ಅವಳ ತಂದೆಯಿಂದ ಸಹಿ ಬೇಕಿತ್ತು. ಅದರಿಂದ ಕೋಟಿ ಕೋಟಿ ಲಾಭ ಬರುತ್ತಿತ್ತು. ಅದಕ್ಕೆ ಅವಳನ್ನು ಮದುವೆ ಆಗಿದ್ದು ತಾನೇ? ಅದೇ ಕಾರಣಕ್ಕೆ ನನಗೆ ಭಯ, ನಿಮ್ಮ ಮನಸ್ಸಲ್ಲಿ ನಿಜಕ್ಕೂ ಅವಳ ಮೇಲೆ ಪ್ರೀತಿ ಇದೆಯೇ ಅನ್ನೋ ಅನುಮಾನ ಎಂದ ಆಶಿಯ ಮಾತುಗಳು ಆಗಷ್ಟೇ ಮನೆಗೆ ಬಂದ ಮಥುರಾಳ ಕಿವಿಗೆ ಬಿದ್ದು ಬಿಟ್ಟಿದ್ದವು. ಅವಳ ಹೃದಯ ನುಚ್ಚು ನೂರಾಯಿತು. ಮುಂದುವರೆಯುವುದು.